ಈ ವಿಚಾರದಲ್ಲಿ ಇಷ್ಟೊಂದು ಆಳವಾಗಿ ಯೋಚಿಸುವ ಅಗತ್ಯವಿಲ್ಲವೆನ್ನುವುದು ನನ್ನ ಭಾವನೆ.
ಯೋಚಿಸದೇ ಇರಲು ಹೇಗೆ ಸಾಧ್ಯ ಅಮಾತ್ಯರೇ? ನಮ್ಮ ಪ್ರಜೆಗಳ ದುಃಖಕ್ಕೆ ನಮ್ಮ ತಂದೆಯವರೇ ಕಾರಣವೆಂದು ಅರಿತಾಗ ನಾನು ಯೋಚಿಸದೇ ಇರಲು ಸಾಧ್ಯವೇ?
ಪ್ರಭು, ಇದು ಸಮಸ್ತ ಪ್ರಜೆಗಳ ಅಭಿಪ್ರಾಯವಲ್ಲ. ಯಾರೋ ಒಬ್ಬಿಬ್ಬರು ಅವಿವೇಕಿಗಳು ಅರ್ಥವಿಲ್ಲದೆ ಆಡಿದ ಮಾತುಗಳು. ರಾಜನನ್ನು ಬಹುವಲ್ಲಭ ಎನ್ನುತ್ತಾರೆ. ಬಹುಪತ್ನಿತ್ವ ಪರಂಪರೆಯಿಂದಲೇ ನಡೆದುಕೊಂಡು ಬಂದಿದೆ. ಇಷ್ಟಕ್ಕೂ ನಮ್ಮ ಮಹಾರಾಜರು ಸಂತಾನ ಪ್ರಾಪ್ತಿಗೋಸ್ಕರ ಬಹುಪತ್ನಿಯರನ್ನು ಹೊಂದಿರುವ ವಿಚಾರ ರಾಜ್ಯದ ಪ್ರಜೆಗಳೆಲ್ಲರಿಗೂ ಗೊತ್ತಿರುವಾಗ ಅದರ ಬಗ್ಗೆ ಟೀಕೆ ಮಾಡುವುದು ಖಂಡಿತ ಸರಿಯಲ್ಲ.
ಅಮಾತ್ಯರೇ, ನೀವು ಹಿರಿಯರು, ತಿಳಿದವರು. ಬಹುಪತ್ನಿತ್ವದಿಂದ ಪುರುಷನ ಅಪೇಕ್ಷೆಗಳು ಈಡೇರಬಹುದು. ಆದರೆ ಹೆಣ್ಣಾದವಳ ದುಃಖ, ಸಂಕಟ, ನಿರಾಶೆ ಇವೆಲ್ಲವೂ ಅದರ ಜೊತೆಗೆ ಉಂಟಾಗುವುದಲ್ಲವೇ? ಮಹಾರಾಜರು ಮೂರು ಮದುವೆ ಆದರೂ ಕಡೆಗೆ ಸಂತಾನವನ್ನು ಪಡೆದದ್ದು ಪುತ್ರಕಾಮೇಷ್ಟಿಯಿಂದಲೇ ಅಲ್ಲವೇ? ಕಾಯ ವಾಚ ಮನಸ ಸಹಚಾರಿ ಆಗಿರುತ್ತೇವೆ ಎಂದು ಸಪ್ತಪದಿ ತುಳಿದು ಅಗ್ನಿ ಸಾಕ್ಷಿಯಾಗಿ ಪ್ರಮಾಣ ಮಾಡಿದ ನಂತರವೂ ಕೂಡ ಮತ್ತೊಬ್ಬ ಹೆಣ್ಣನ್ನು ವಿವಾಹವಾದರೆ ಮೊದಲ ಹೆಣ್ಣಿಗೆ ಎಷ್ಟು ದುಃಖವಾಗಬಹುದು? ಅವಳಿಗೆ ಕೊಟ್ಟ ಪ್ರಮಾಣ ತಪ್ಪಿದಂತೆ ಆಗುವುದಲ್ಲವೇ?
ಪ್ರಭು, ಈ ವಿಚಾರದಲ್ಲಿ ನನಗೆ ಉತ್ತರ ಹೇಳುವುದು ಸ್ವಲ್ಪ ಕಷ್ಟ. ಸಮಾಜದಲ್ಲಿ ಬಹುಪತ್ನಿತ್ವ ಇರುವುದು ನಿಜ. ಆದರೆ ಅದರಿಂದ ಸ್ತ್ರೀಯರಿಗೆ ದುಃಖವಾಗುವುದಿಲ್ಲ ಎಂದು ನಾನು ಹೇಳಲು ಸಾಧ್ಯವಿಲ್ಲ. ಆದರೆ ಅದನ್ನು ತಡೆಯಲು ಬೇರೆ ಮಾರ್ಗವಿಲ್ಲವಲ್ಲ. ಅದು ಇಚ್ಛೆಗೆ ಬಿಟ್ಟ ವಿಚಾರ. ಪ್ರಜೆಗಳ ವೈಯಕ್ತಿಕ ಒಲವು ನಿಲುವುಗಳ ಮೇಲೆ ಅವಲಂಬಿತವಾಗಿದೆ.
ಅಮಾತ್ಯರೇ, ಸಮಾಜದ ಒಂದು ವರ್ಗದಿಂದ ಮತ್ತೊಂದು ವರ್ಗಕ್ಕೆ ದುಃಖ ಉಂಟಾಗುತ್ತಿದ್ದರೆ ಅದನ್ನು ಹೋಗಲಾಡಿಸುವ ಸ್ಫೂರ್ತಿಯನ್ನು, ಜಾಗೃತಿಯನ್ನು ನಮ್ಮ ಸಮಾಜದಲ್ಲಿ ಏಕೆ ಉಂಟು ಮಾಡಬಾರದು?
ಹ್ಮ್ ಖಂಡಿತ ಮಾಡಬಹುದು. ಏಕಪತ್ನಿಯನ್ನು ಹೊಂದುವುದು ಉತ್ತಮ ಎಂದು ನಾನು ರಾಜ್ಯದಲ್ಲೆಲ್ಲ ಪ್ರಚಾರ ಮಾಡಿಸಲೇ?
ಪ್ರಚಾರಕ್ಕಿಂತ ಹೆಚ್ಚಾಗಿ ಈ ವಿಚಾರ ಪುರುಷರಲ್ಲೇ ಮೂಡಬೇಕು. ಅದು ಮೂಡಬೇಕೆಂದರೆ